ಅನ್ನದಾನೇಶ್ವರಾಯ ನಮಃ. ಹರಃ ಓಂ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಭಸ್ಮಧಾರಯಾಮಿ. ಗಂಧದ್ವಾರಂ ದುರಾದೃಷ್ಟಂ ನಿತ್ಯಪುಷ್ಟ್ವಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾನಿ ಹೋಪಪಯೋ ಶ್ರಿಯಂ ದಿವ್ಯಗಂಧಂ ಅಕ್ಷತಾಂ ಧವಲಾಂ ದಿವ್ಯಾಂ ಚಿರತಂಡಲಮಿಶ್ರಿತಾಂ ಅರ್ಪಯಾಮಿ. ಮಹಾಭಕ್ತ್ಯಾ ಪ್ರಸೀದ ಪರಮೇಶ್ವರಃ. ಅಕ್ಷತಾಂ ಸಮರ್ಪಯಾಮಿ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಬಿಲ್ವಪತ್ರೇಣ ಧಾರಯಾಮಿ. ವನಸ್ಪತಿ ರಸೋಪೇತೋ ಗಂಧಾಢ್ಯಧೂಪ ಉತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಗ್ರಾಪಯಾಮಿ. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಪೂರ್ವೇ ಘಂಟಾರವಂ ಭಕ್ತ್ಯಾ ಸರ್ವೋಪದ್ರವನಾಶನಂ ಘಂಟಾನಾದಂ ಶ್ರಾವಯಾಮಿ. ನಮಃ ಶಿವಾಯ ಶಾಂತಾಯ ನಮಃ ಶಿವಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಪತಯೇ ತೇ ನಮೋ ನಮಃ. ಶಿರಸಾ ನಮಸ್ಕಾರಂ ಕರಿಷ್ಯೆ. ಓಂ ಶಂಚ ಮೇ ಮಯಶ್ಚ ಮೇ ಪ್ರಿಯಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೌಮನಸಶ್ಚ ಮೇ ಭದ್ರಂ ಚ ಮೇ ಶ್ರೇಯಶ್ಚ ಮೇ ವಶಶ್ಚ ಮೇ ಯಶಶ್ಚ ಮೇ ಶ್ಚ ಮೇ ಧೃತಿಶ್ಚ ಮೇ ವಿಶ್ವಂ ಚ ಮೇ ಮಹಶ್ಚ ಮೇ ಸವಿಶ್ಚ ಮೇ ಜ್ಞಾತ್ರಂ ಚ ಮೇ ಸೂಶ್ಚ ಮೇ ಪ್ರಸೂಶ್ಚ ಮೇ ಕ್ಷೀರಂ ಚ ಮೇ ಲಯಶ್ಚ ಮೇ ಋತಂ ಚ ಮೇ ಅಮೃತಂ ಚ ಮೇ ಯಕ್ಷ್ಮಂ ಚ ಮೇ ನಾಮಯಶ್ಚ ಮೇ ಜೀವಾತುಶ್ಚ ಮೇ ದೀರ್ಘಾಯುತ್ವಂ ಚ ಮೇ ನಮಿತ್ರಂ ಚ ಮೇ ಅಭಯಂ ಚ ಮೇ ಸುಖಂ ಚ ಮೇ ಸುಪಥಂ ಚ ಮೇ ಶಯನಂ ಚ ಮೇ ಸೂಷಾ ಚ ಮೇ ಸುದಿನಂ ಚ ಮೇ. ಓಂ ನಮೋ ಭಗವತೆ ರುದ್ರಾಯ ನಮಃ ಸೋಮಾಯ ಚ ರುದ್ರ ಅಗ್ರೇ ವದಾಯ ಚ ಧೂರೆ ವದಾಯ ಚ ನಮೋ ಹಂತ್ರೇ ಚ ಹನೀಯಸೇ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯಃ ನಮಸ್ತಾರಾಯ ಚ ತಾರಕಾಯ ಚ ನಮಃ ಶಂಭವೇ ಚ ಮಯಭವೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ. ಧರ್ಮಪಾಲನಾಗಿ ಕುಮತ ಕುಜನ ಭೀಮನಾಗಿ ಅನ್ನದಾನ ಯೋಗಿ ಶೂನ್ಯ ಚಕ್ರಪೀಠದೊಳಗೆ ಧನಲೀಲನಾದ ಯೋಗಿ ಚನ್ನಬಸವಗೆ. ಹರ ಮಹಾದೇವ. ಜಗದ್ಗುರು ಅನ್ನದಾನೇಶ್ವರ ಮಹಾರಾಜ ಕಿ, ಜಗದ್ಗುರು ಅನ್ನದಾನೇಶ್ವರ ಮಹಾರಾಜ ಕಿ, ಜಗದ್ಗುರು ಅನ್ನದಾನೇಶ್ವರ ಮಹಾರಾಜ ಕಿ, ಹಾನಗಲ ಗುರು ಕುಮಾರೇಶ್ವರ ಮಹಾರಾಜ ಕಿ, ಶ್ರೀ ಚನ್ನಬಸವೇಶ್ವರ ಮಹಾರಾಜ ಕಿ.
ಅಂತಂದ್ರೆ ಒಳಗಿರ್ತಕ್ಕಂಥ ಆತ್ಮನನ್ನು ಜಾಗೃತ ಮಾಡ್ಕೋಬೇಕು. ಅದು ತತ್ವ. ಮಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಐಕ್ಯ ಸ್ಥಳ, ಶರಣಸ್ಥಳ, ಐಕ್ಯ ಸ್ಥಳ ಅಂತಕ್ಕಂಥ 6 ಸ್ಥಳಗಳನ್ನು ಸಾಧನೆ.
ಜಯಮಂಗಲಂ ಜಯ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಷಡಸ್ಥಲ ಧ್ವಜಾರೋಹಣಕ್ಕೆ, ಷಡಸ್ಥಲ ಧ್ವಜಾರೋಹಣಕ್ಕೆ, ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ. ಜಗದ್ಗುರು ಅನ್ನದಾನೀಶ್ವರ ಮಹಾರಾಜ್ ಕಿ, ಜಗದ್ಗುರು ಅನ್ನದಾನೀಶ್ವರ ಮಹಾರಾಜ್ ಕಿ. ಜಯಮಂಗಲಂ ಜೈ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಇದೀಗ ಷಡಸ್ಥಲ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಲಿಂಗನಾಯಕನಹಳ್ಳಿಯ ಪರಮಪೂಜ್ಯ ಚನ್ನವೀರ ಮಹಾಸ್ವಾಮಿಗಳವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆಶೀರ್ವಚನವನ್ನು ನೀಡಬೇಕಾಗಿ ಭಕ್ತಿಪೂರ್ವಕವಾಗಿ ವಿನಂತಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ. ಗುಡಿ ಮಾತಿಗೊಮ್ಮೆ ಮಾ ನುಡಿಯ ತಾ ಕೊಡುವಂತೆ ಒಡೆಯ ನೀವಳ ಹೊಕ್ಕು ನುಡಿಗೊಟ್ಟ ಪರಿಣಾಮ ನುಡಿಯುವ. ಯಂತ್ರವಾಹಕನ ಹಸ್ತಾಂತರದ ಬೊಂಬೆ ಇದು, ಪರತಂತ್ರದಿಂದಾಡುವಂತೆ ನಾಡಿಸುವ ಸ್ವತಂತ್ರ ಶ್ರೀ ಗುರುವೇ ಪ್ರಾಣ ಬೆಳಗಿದಂಥ ಮಹಾಜ್ಯೋತಿ ಅನ್ನದಾನ ಮಹಾಶಿವಗಳನ್ನು ಸ್ಮರಣೆ ಮಾಡ್ತಾ ಆ ಒಂದು ಪೀಠದ ಪರಂಪರೆಯನ್ನು ಉತ್ತುಂಗಕ್ಕೆ ಏರಿಸಿ ಜ್ಞಾನಾಮೃತವನ್ನು ತಮ್ಮಲ್ಲಿ ಅಳವಡಿಸಿಕೊಂಡು ಈ ನಾಡನ್ನು ಬೆಳಕಿಗೆ ಒಯ್ತಕ್ಕಂಥ ಪರಮ ಪೂಜ್ಯರಾದ ಅನುಭಾವಿಗಳಾದ ಹಿರಿಯರಾದ ಮಾರ್ಗದರ್ಶಕರಾದ ಲಿಂಗಪೂಜಾ ನಿಷ್ಠರು ಅನುಭಾವಿಗಳು ಪರಮ ಪೂಜ್ಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನ ಮಹಾಶಿವಗಳ ಅಡಿದಾರನ್ನು ಕೊಡಮಟ್ಟು.